ನಮಸ್ಕಾರ, Hiriyarakiriyara jagattu YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ದೇಶ ಸೇವೆ, ತ್ಯಾಗ ಬಲಿದಾನಕ್ಕೆ ಹೆಸರುವಾಸಿಯಾಗಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನನ ಹದಿನೈದು ಎಂಟು ಹದಿನೇಳುನೂರ ತೊಂಬತ್ತೆಂಟು. ಜನ್ಮಸ್ಥಳ ಸಂಗೊಳ್ಳಿ, ಬೆಳಗಾವಿ ಜಿಲ್ಲೆ. ತಂದೆ ಧರ್ಮಣ್ಣ, ತಾಯಿ ಕೆಂಚವ್ವ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದಕ್ಕಾಗಿ ನಂದಗಡದಲ್ಲಿ ಬ್ರಿಟಿಷರಿಂದ ಗಲ್ಲು ಶಿಕ್ಷೆ ಅನುಭವಿಸಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮರಣ ಇಪ್ಪತ್ತಾರು ಒಂದು ಹದಿನೆಂಟುನೂರ ಮೂವತ್ತೊಂದು. ಬರೀ ಮೂವತ್ತ್ಮೂರು ವಯಸ್ಸಿನಲ್ಲಿಯೇ ಎಷ್ಟೊಂದು ಸಾಧನೆ ಮಾಡಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ದೇಶ ಭಕ್ತಿ ಯುವಕರಿಗೆ ಮಾದರಿಯಾಗಲಿ. ಢವಳಿ ಬಂಧುಗಳಿಂದ ಸಂಗೊಳ್ಳಿ ರಾಯಣ್ಣ ಜಯಂತಿಯೋತ್ಸವ ಆಚರಣೆ. ತಡ ಮಾಡಿ ಬಿಟ್ಟಿದ್ದಕ್ಕೆ ಕ್ಷಮಿಸಬೇಕು. YouTube ನಲ್ಲಿ ಒಂದು ಚಿತ್ರೀಕರಣ ಬಿಟ್ಟ ನಂತರ ಮತ್ತೊಂದು ಬಿಡುವುದಕ್ಕೆ ಕನಿಷ್ಠ ಆರು ಗಂಟೆಗಳ ಕಾಲ ಬಿಡುವು ಇರಬೇಕು. ಆದ ಕಾರಣ ಸಮಯ ಮಾಡಿಬಿಟ್ಟಿದ್ದೇನೆ. ಧನ್ಯವಾದಗಳು.